ಹಾಯ್, ನಮಸ್ತೆ. ನನ್ನ ಹೆಸರು ಶೋಭಾ. ನಾನು ಇವತ್ತು ನಿಮಗೆ ಹೇಳಕ್ಕೆ ಬಂದಿರೋ ವಿಷಯ ಏನಂದರೆ ಫೈಲ್ಸ್. ಫೈಲ್ಸ್ ಅಂದರೆ ನಮಗೆ ಗೊತ್ತಿರುವ ಹಾಗೆ ಇದು ಎಷ್ಟೊಂದು ಪೇನ್ ಬರುತ್ತೆ ಹಾಗೂ ನೋವನ್ನು ತಡೆಯೋಕ್ಕಾಗದೇ ಇರೋವಷ್ಟು ಸಂಕಟ, ಸತ್ತೇ ಬಿಡ್ತೀವಿ ಅನ್ನೋವಷ್ಟು ಫೀಲ್ ಬರುತ್ತೆ ನಮಗೆ. ಇದನ್ನು ನಾವು ಎಷ್ಟೋ ಆಸ್ಪತ್ರೆಗಳಲ್ಲಿ ತೋರಿಸ್ತೀವಿ, ಮೆಡಿಷನಲ್ಲಿ ಹೇಳ್ತಾರೆ, ಡಾಕ್ಟರ್ಸ್ ಹೇಳ್ತಾರೆ, ಟಬ್ ಬಾತ್ ಇಟ್ಕೊಳ್ಳಿ, ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಪೇನ್ ಕಿಲ್ಲರ್ ತೊಗೊಳ್ಳಿ, ಹೈ ಆ್ಯಂಟಿಬಯೋಟಿಕ್ ತೊಗೊಳ್ರಿ, ಅದರಲ್ಲಿನೇ ಇರ್ತಕ್ಕಂಥದ್ದು ಕಡಿಮೆ ಆಗುತ್ತೆ ಅಂತ. ಬಟ್ ಆಯುರ್ವೇದ ಡಾಕ್ಟ್ರ್ ಹೇಳ್ತಾರೆ ಈ ಪೌಡ್ರ್ ತೊಗೊಳ್ರಿ, ಇದು ಕಡಿಮೆ ಆಗುತ್ತೆ. ಬಟ್ ಇದು ಯಾವುದಕ್ಕೂ ರೆಮಿಡೀಸ್ ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ. ಯಾಕಂದರೆ ನನಗೂ ಎಷ್ಟೋ ಡಾಕ್ಟ್ರ್ ಹತ್ರ ಹೋದೆ, ಟಬ್ ಬಾತ್ ಯೂಸ್ ಮಾಡಿದೆ, ಬಟ್ ಯಾವುದಕ್ಕೂ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಒಂಥರ ಖುಷಿನೂ ಆಗಲಿಲ್ಲ. ಎಷ್ಟು ಹಿಂಸೆ ಪಡ್ತಾ ಇದ್ದೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗಿ ನನಗೆ ಎಷ್ಟು ಬೇಡ ಬೇಡಪ್ಪ, ಯಾವುದು ಊಟ ತಿನ್ನೋಕ್ಕೂ ಭಯ ಆಗ್ತಾ ಇರ್ತಿತ್ತು ನನಗೆ. ಹಾಗಾಗಿ ನನಗೆ ಅವು ಕೊತ್ತಂಬರಿ ಸೊಪ್ಪು ಅಂತ ನಮ್ಮ ಮನೇಲಿ ಎಲ್ಲ ಯೂಸ್ ಮಾಡ್ತೀವಿ, ಎಲ್ಲರ ಮನೇಲಿ ಯೂಸ್ ಮಾಡ್ತಾರೆ. ಇದು ಹೇಳಿ ಮಾಡಿಸಿದ ರಾಮಬಾಣ ಅಂತಲೇ ಹೇಳ್ತೀನಿ ನಾನು ಇದಕ್ಕೆ. ಯಾಕಂದರೆ ಕೊತ್ತಂಬರಿ ಸೊಪ್ಪಿನಿಂದ ನಮಗೆ ಎಷ್ಟೋ ಡಿಸೀಸಸ್ ಕೂಡ ಕಡಿಮೆ ಆಗ್ತವೆ. Even high blood sugar, low B P, high B P ಕೂಡ ಕಡಿಮೆ ಆಗುತ್ತೆ, ಲೇಜಿನೆಸ್ ಹೋಗುತ್ತೆ, ಮತ್ತು ಮೋಷನ್ಗಂತೂ ಹೇಳಿ ಮಾಡಿಸಿದ ಸೊಪ್ಪು ಇದು. ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾ ಇರ್ತೀವಿ ಕಾಮನ್ನಾಗಿ ಮನೆಯಲ್ಲಿ, ಆದರೆ ಎಷ್ಟು ಯೂಸ್ ಮಾಡ್ತೀವಿ, ಹೇಗೆ ಯೂಸ್ ಮಾಡ್ತೀವಿ ಅನ್ನೋ ಒಂದು ನಾಲೆಡ್ಜ್ ನಮಗಿರಬೇಕಾಗುತ್ತೆ. ಕಾಮನ್ನಾಗಿ ನಾವು ದೈನಂದಿನ ಚಟುವಟಿಕೆಗಳಲ್ಲಿ ಕೊತ್ತಂಬರಿ ಸೊಪ್ಪನ್ನು ಲೇಡೀಸ್ ಎಲ್ಲ ಹಾಕ್ತಾ ಇರ್ತಾರೆ ಫುಡ್ಡಿಗೆ. ಬಟ್ ಫೈಲ್ಸ್ ಇರ್ತಕ್ಕಂಥವ್ರು ಇದನ್ನು ಮಿನಿಮಮ್ಮು ಒಂದು ಜಾಮೂನ್ ಬೌಲ್ಸ್ಗಿಂತ ಅಧಿಕವಾಗಿ ಬೆಳಗ್ಗೆ ಮಾರ್ನಿಂಗ್ ರೊಟೈನ್ ತಿಂಡಿ ಏನು ತಿಂತೀರೋ ಅದರಲ್ಲಿ ಈ ಒಂದು ಜಾಮೂನ್ ಬಟ್ಲಾಗಿಂತ ಹೆಚ್ಚಿಗೆ ಆಗಿರ್ತಕ್ಕಂಥ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಿರ್ತಕ್ಕಂಥ ಸೊಪ್ಪನ್ನು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫುಡ್ಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅಥವಾ ನಾವು ಬರೆದು ತಿಂತೀವಿ ಅಂದ್ರೂ ಕೂಡ ಓಕೆ, ಆದರೆ ಮಿಕ್ಸಿ ಮಾಡ್ಕೊಂಡು ತಿನ್ನೋಕೆ ಹೋಗ್ಬೇಡ್ರಿ. ಎಕ್ಸ್ಪೆಷಲಿ ಫೈಲ್ಸ್ ಇರ್ತಕ್ಕಂಥವ್ರು. ಫೈಲ್ಸ್ ಇರ್ತಕ್ಕಂಥವ್ರು ಯಾಕೆ ಮಿಕ್ಸಿ ಮಾಡ್ಕೊಂಡು ತಿನ್ನಬಾರ್ದು ಅಂತ ಹೇಳ್ತೀನಿ ಅಂದರೆ, ಅದರಲ್ಲಿರ್ತಕ್ಕಂಥ ಫೈಬರ್ ಅಂಶ ನಮಗೆ ಮೋಷನನ್ನು ಹೊರಗಡೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವೇನು ಮಾಡೋದು ಅಂದರೆ ಸಣ್ಣಾಗಿ ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ನಾವು ತಿಂಡಿಯಲ್ಲೋ ಅಥವಾ ಚಪಾತಿ ರೊಟ್ಟಿ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ನಮಗದು ಫುಲ್ಲು ಒಂಥರ ಕ್ಲೀನಾಗಿ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಫೈಲ್ಸ್ ಆಫ್ಟರ್ ಫೈಲ್ಸ್ ಮುಗಿದ್ಮೇಲೆ ನೀವು ಬೇಕಾದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಅಥವಾ ನನಗೆ ಅನ್ಸೋ ಪ್ರಕಾರ ಹಾಗೆ ತಿನ್ನೋದೇ ಬೆಟರು ಅನಿಸುತ್ತೆ. ಸಣ್ಣ ಕಟ್ ಮಾಡಿಕೊಂಡು ಫುಡ್ಡಲ್ಲಿ ಇನ್ವಾಲ್ವ್ ಮಾಡ್ಕೋಬೋದು, ಲೈಕ್ ಚಪಾತಿ, ರೊಟ್ಟಿ, ಇಡ್ಲಿ, ನೀವೇನು ತಿಂತೀರೋ ಅದರಲ್ಲಿ ಒಂದು ಬೌಲ್ ಸೊಪ್ಪನ್ನು ಇಟ್ಕೊಂಡು ಅದ್ರ ಜೊತೆಗೆ ಊಟ ತಿಂತಾಯಿರ್ರಿ. It gives a good result for piles, it gives a good result. ನನಗೆ ಯಾಕಂದರೆ ಸ್ವತಃ ಅನುಭವ ಆಗಿದೆ. ಹಾಗಾಗಿ it is best for remedies in piles. ನಾವು ಎಷ್ಟೇ ಆಸ್ಪತ್ರೆಗೆ ತೋರಿಸ್ಕೊಂಡ್ರೆ ಇದು ಯಾವುದೇ ರೀತಿ ಕಡಿಮೆ ಆಗಲ್ಲ. ನೀವು ಬೆಳಗ್ಗೆ ಮಾರ್ನಿಂಗಲ್ಲಿ ತಿನ್ನಿ, ಮತ್ತು ಸಾಯಂಕಾಲ ಅದೇ ಥರ ಒಂದು ಬೌಲು ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಯೂಸ್ ಮಾಡಿದರೆ ಬೆಸ್ಟ್ ಆಗುತ್ತೆ. ಇದಕ್ಕಿಂತ ಬೇರೆ ಇನ್ನೇನು ಇದಕ್ಕೆ ರೆಮಿಡೀಸ್ ಇಲ್ಲ. ಯಾಕಂದರೆ ನಾವು ಎಷ್ಟೇ ತೋರಿಸ್ಕೊಂಡ್ರು ಕೂಡ ಅದು ಮತ್ತೆ ಪದೇ ಪದೇ ಬರ್ತಾ ಇರುತ್ತೆ. ಕೆಲವು ಡಾಕ್ಟರ್ಸ್ ಹೇಳ್ತಾರೆ ಆಪ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಪ್ರೇಷನ್ ಮಾಡಿಸ್ಕೊಂಡು ಮತ್ತೆ ಬರ್ಬೋ ಬರೋ ಚಾನ್ಸಸ್ ಇರುತ್ತಾ ಅಂತ ಕೇಳಿದೆ, ಎಸ್ ಬರ್ಬೋದು ಅಥವಾ ಬರ್ದೇನೆ ಇರ್ಬೋದು ಅಂತ ಹೇಳ್ತಾರೆ. ಬಟ್ ಇದು not permanent solution. ಇದು ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನಮಗೆ ಬೇಕಾಗಿರೋದು ನಮ್ಮ ಲೈಫ್ ಸ್ಟೈಲಲ್ಲೇ ನಮಗೆ ಇರ್ತಕ್ಕಂಥ ಆಹಾರದಲ್ಲೇ ನಮ್ಮನ್ನು ಚೇಂಜಸ್ ಮಾಡ್ತಕ್ಕಂಥ ಒಂದು ನಮಗೆ ಬೇಕು. ಯಾವುದೇ ರೀತಿ ನಮ್ಮ ನಮ್ಮ ಲೈಫ್ ಸ್ಟೈಲ್ಗೆ ತೊಂದರೆ ಆಗಿರಬಾರ್ದು. ಸೊ ಕೊತ್ತಂಬರಿ ಸೊಪ್ಪು is the best remedy ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you to all. ಹೀಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳಿ ಹಾಗೂ ಲೈಕ್ಸ್ ಕೊಡಿ. ಇನ್ನೂ ಇನ್ ಹೆಚ್ಚು ಇನ್ಫಾರ್ಮೇಷನ್ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಷನನ್ನು ನಾನು ಶೇರ್ ಮಾ ಶೇರ್ ಮಾಡ್ತೀನಿ. Thank you.